ನಮಸ್ಕಾರ ರೀ, Riyas Kitchenಗೆ ಸ್ವಾಗತ ರೀ. ಇವತ್ತು ನೀವು ನೋಡ್ತಾ ಇರ್ಬೋದು ರೀ, ಸೇಮ್ ರೆಸ್ಟೋರೆಂಟ್ನಲ್ಲಿ ಯಾವ ಥರ ಮಾಡ್ತಾರೆ ಅದೇ ಥರನೇ ನಾನು ಚಿಕನ್ ಸಾಂಬಾರನ್ನು ಮಾಡಿದ್ದೇನೆ ರೀ. ತುಂಬ ತುಂಬ ಟೇಸ್ಟ್ ಆಗಿದೆ ರೀ. ನೀವು ಒಂದು ಸತಿ ಮಾಡಿ ನೋಡಿರಿ. ತುಂಬ ಸುಲಭವಾಗಿಯೂ ಮಾಡುವಂಥ ವಿಧಾನದಲ್ಲಿ ತೋರಿಸಿದ್ದೇನೆ ರೀ. ಚಿಕನ್ ಸಾಂಬಾರು ತುಂಬ ಒಂದು ಟೇಸ್ಟ್ ಆಗಿದೆ ರೀ. ನೀವು ಒಂದು ಸತಿ ಟ್ರೈ ಮಾಡಿ ನೋಡಿರಿ. ರೊಟ್ಟಿ, ಚಪಾತಿ, ಅನ್ನಕ್ಕೆ, ಮುದ್ದೆಗೆ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಕಾಂಬಿನೇಷನ್ ಇರುತ್ತೆ ರೀ. ಇವಾಗ ಇದನ್ನು ಹೇಗೆ ಮಾಡ್ಕೊಂಡಿವಿ ನೋಡ್ಕೊಳ್ಳೋಣ. ನಮಸ್ಕಾರ ರೀ, Riyas Kitchenಗೆ ಸ್ವಾಗತ ರೀ. ಇವತ್ತು ನೀವು ನೋಡ್ತಾ ಇರ್ಬೋದು, ಇಲ್ಲಿ 1 kg chicken ತೊಗೊಂಡಿದ್ದೇನೆ ರೀ. ಇದನ್ನು ಕ್ಲೀನಾಗಿ ತೊಳೆದು ಇಟ್ಕೊಂಡಿದ್ದೇನೆ ರೀ. ಇವತ್ತೊಂದು ಚಿಕನ್ ಸಾಂಬಾರನ್ನು ಮಾಡೋಣ ರೀ. ನಾನು 1 kg chicken ಲೆಕ್ಕದಲ್ಲಿ ಚಿಕನ್ ಸಾಂಬಾರು ಮಾಡ್ತಾಯಿದ್ದೀನಿ ರೀ. ನಮ್ಮ ಚಾನಲ್ ಯಾರು ಹೊಸ ಸಬ್ಸ್ಕ್ರೈಬ್ ಮಾಡಿದ್ದೀರಿ, ನಿಮ್ಮೆಲ್ಲರಿಗೂ ಧನ್ಯವಾದಗಳು. ಯಾರು ನಮ್ಮ ವಿಡಿಯೋ ನೋಡ್ತಾ ಇದ್ದೀರಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿರಿ. ಇವಾಗ ನೋಡ್ಬೋದು, ಇಲ್ಲಿ ನಾನು ಪಾತ್ರೆನ ಇಟ್ಕೊಂಡಿದ್ದೇನೆ ರೀ. ಆಯಿಲು ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೇನೆ ರೀ. ಇವಾಗ ಇದಕ್ಕೇ ಸ್ವಲ್ಪನೇ ಮಸಾಲ ನೋಡ್ಕೋಬೋದು ರೀ. ಇದಕ್ಕೇ ನಾನು ಸ್ವಲ್ಪ ಒಂದು 4-5 ಪಲಾವ್ ಎಲೆ ತೊಗೊಂಡಿನಿ ಸಣ್ಣ ಸೈಜ್ನು, ಒಂದೆರಡು ಮೂರು ಏಲಕ್ಕಿಯನ್ನು ತೊಗೊಂಡಿನಿ, ಸ್ವಲ್ಪ ಚಕ್ಕೆ, ಸ್ವಲ್ಪನೇ ಒಂದು 3 ಲವಂಗ, 4 ಲವಂಗ ತೊಗೊಂಡಿದ್ದೇನೆ ರೀ. ಸ್ವಲ್ಪನೇ ಕಾಳು ಮೆಣಸು ತೊಗೊಂಡಿದ್ದೇನೆ ರೀ. ಇವೆಲ್ಲವನ್ನು ನೋಡಿರಿ ಇದಕ್ಕೇ ಹಾಕ್ಕೊಳ್ಳೋಣ. ಇವಾಗ ಇದಕ್ಕೇ ಹಾಕ್ಕೊಳ್ಳೋಣ ರೀ ನಮ್ಮದು ಮಸಾಲೆ ಎಲ್ಲ. ಮಸಾಲ ತುಂಬ ಕಾಯಬಾರ್ದು, ಸ್ವಲ್ಪ ಕಾಯಿದ್ರೆ ಸಾಕು. ನೋಡ್ಬೋದು, ನಾನು ಮೀಡಿಯಮ್ ಸೈಜಿಂದು ಒಂದು ಈರುಳ್ಳಿ ಹಾಕ್ತಾಯಿದ್ದೀನಿ. ಇವಾಗ ನೋಡ್ಬೋದು, ನಾನು ಇದನ್ನು ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೋಬೇಕ್ರಿ. ಅಂದರೆ ಇದನ್ನು ನಿಮಗೆ ಈರುಳ್ಳಿ ಬಾಡಿಸ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತದೆ. ಇವಾಗ ನಮ್ಮದು ಹಾಫ್ ಫ್ರೈ ಆಗಿದೆ ರೀ ಈರುಳ್ಳಿ. ಈ ಹಾಫ್ ಫ್ರೈ ಆದಾಗೆ ನೋಡಿರಿ, ನಾನು ಸ್ವಲ್ಪನೇ ಒಂದು ಮುಷ್ಟಿ, ಅರ್ಧ ಮುಷ್ಟಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೀನಿ ರೀ. ಇವಾಗ ಸ್ವಲ್ಪ ನಾವು ಇದನ್ನು ಬಾಡಿಸ್ಕೊಂಡಾದ್ಮೇಲೆ ನೋಡಿರಿ, ಇದಕ್ಕೆ ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕ್ತಾ ಇದ್ದೀನಿ. ಸ್ವಲ್ಪ ಇದು ಟೇಸ್ಟ್ನು ಚೆನ್ನಾಗಿ ಕೊಡುತ್ತೆ ಹಸಿಮೆಣ್ಸಿನ್ಕಾಯಿ. ಇವಾಗ ನೋಡ್ಬೋದು, ನಾನು ಚಿಕನ್ ನೀರೆಲ್ಲ ನೋಡ್ಬೋದು ರೀ, ಇದರಲ್ಲಿ ತೆಗೆದು ಇಟ್ಕೊಂಡಿದ್ದೇನೆ ಈ ಥರ ಚಿಕನ್ನು. ಇವಾಗ ಚಿಕನ್ನು ಇದಕ್ಕೇನೆ ಹಾಕ್ಕೊಳ್ಳೋಣ ರೀ. ಇವಾಗ ಇದು ಚಿಕನ್ ನೋಡ್ರಿ, ಸ್ವಲ್ಪನೇ ನಾವು ಇದ್ರ ಜೊತೆಗೇ ಬಾಡಿಸ್ಕೊಳ್ಳೋಣ. ಇವಾಗ ಚಿಕನ್ಗೆ ನೋಡ್ರಿ, ನಾವು ಸ್ವಲ್ಪನೇ ಒಂದು ಕಾಲು ಚಮಚದಷ್ಟು ಅರಿಶಿನ ಹಾಕ್ಕೊಂಡಿದ್ದೇನೆ. ಇವಾಗ ಇದಕ್ಕೆ ನೋಡ್ರಿ, ನಾನು 1 ಟೇಬಲ್ ಸ್ಪೂನ್ ಉಪ್ಪನ್ನು ಹಾಕ್ತಾಯಿದ್ದೀನಿ. ಚಿಕನ್ಗೆ ಉಪ್ಪು ಇವಾಗ ಈ ಟೈಮ್ನಲ್ಲಿ ಹಾಕ್ತಾರೆ ನೋಡ್ರಿ, ನಮ್ಮ ಚಿಕನ್ ಉಪ್ಪು ಚೆನ್ನಾಗಿ ಹಿಡಿಯುತ್ತೆ, ಚಿಕನ್ನು ಚೆನ್ನಾಗಿ ಇದ್ರ ಜೊತೆಗೇ ಹೊಂದ್ಕೊಳ್ಳುತ್ತೆ. ಹಾಗಾಗಿ ಇದನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡಬೇಕು. ಇವಾಗ ನೋಡ್ಬೋದು ರೀ, ನಾನೆಲ್ಲವನ್ನು ಮಿಕ್ಸ್ ಮಾಡಿದ್ದೇನೆ. ಇದನ್ನು ಮುಚ್ಚಳ ಮುಚ್ಚಿ ಒಂದು 3 ನಿಮಿಷಗಳ ಕಾಲ ಮೀಡಿಯಮ್ ಫ್ಲೇಮ್ನಲ್ಲೇ ಬೇಯಿಸೋಣ ರೀ. ನೀರು ಹಾಕ್ಕೊಂಡಿಲ್ಲ ನಾನು, ಅದು ಚಿಕನ್ ನೀರು ಬಿಟ್ಕೊಳ್ಳುತ್ತಂಥೇಳಿ ನಾನು ಅದರೊಳಗೇ ಬೇಯಿಸ್ತಾ ಇದ್ದೇನೆ ರೀ. ಇವಾಗ ನೋಡ್ಬೋದು ರೀ, ಇಲ್ಲಿ ಒಂದೆರಡು ಮೀಡಿಯಮ್ ಸೈಜಿಂದ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೇನೆ. ಇವಾಗ ಈರುಳ್ಳಿ ನೋಡ್ರಿ ಇದಕ್ಕೇನೆ ಹಾಕ್ಕೊಳ್ಳೋಣ. ಇವಾಗ ಈರುಳ್ಳಿ ನೋಡ್ರಿ ಹಾಕ್ಕೊಂಡಿದ್ದೇವಲ್ಲ, ಇದನ್ನು ಫ್ರೈ ಮಾಡ್ಕೊಳ್ಳೋಣ ರೀ. ಸ್ವಲ್ಪನೇ ನಾವು ಫ್ರೈ ಮಾಡ್ಕೋಬೇಕು. ಇವಾಗ ನೋಡ್ಬೋದು, ನಮ್ಮದು ಈರುಳ್ಳಿ ಸ್ವಲ್ಪನೇ ಫ್ರೈ ಆಗಿದೆ ರೀ.
ಇದೆಲ್ಲ ಅಂದರೆ ಈರುಳ್ಳಿ ಬಿಡಿ ಬಿಡಿ ಆಗಿದೆ ನೋಡ್ಬೋದು. ಇವಾಗ ನಾನಿಲ್ಲೊಂದು ಸ್ವಲ್ಪನೇ ಗರಂ ಮಸಾಲಗಳನ್ನು ಇಟ್ಕೊಂಡಿದ್ದೇನೆ ರೀ. ಒಂದು ಅರ್ಧ ಚಮಚ ಕಾಳು ಮೆಣಸು, ಒಂದೆರಡು ಪೀಸು ಚಕ್ಕೆ, ಒಂದು 7ರಿಂದ 8 ಲವಂಗ ರೀ, 4 ಏಲಕ್ಕಿ, ಸ್ವಲ್ಪ ತಾನೇ ಜಾಪತ್ರೆ ಅಂತ ಬರ್ತದೆ ನೋಡಿರಿ, ಇದು ಇಟ್ಕೊಂಡಿನಿ. ಕಲ್ಲು ಹೂವು ಅಂತ ನೋಡ್ರಿ, ಒಂದು ಕಾಲು ಚಮಚದಷ್ಟು ಕಲ್ಲು ಹೂವನ್ನು ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೇನೆ ಹಾಕ್ಕೊಳ್ಳೋಣ್ರಿ ನಾವು ಇಟ್ಕೊಂಡಿರುವಂತಹ ಮಸಾಲಗಳು. ಯಾಕಂದರೆ ಫಸ್ಟಿಗೆ ಹಾಕಿದ್ರೆ ನಮಗೆ ಅವೆಲ್ಲ ಫ್ರೈ ಆಗ್ತದೆ ನೋಡ್ರಿ. ಹಾಗಾಗಿ ನಾನು ಈಗ ನಮಗೆ ಒಳ್ಳೆ ಟೇಸ್ಟ್ ಕೊಡಬೇಕಂದ್ರೆ ಈ ಥರನೇ ಮಧ್ಯಕ್ಕೇ ನಾವು ಹಾಕೋತಾ ಇದ್ದೀವಿ, ಇದ್ದರೆ ಚೆನ್ನಾಗಿರುತ್ತೆ ರೀ. ಇವಾಗ ಇದಕ್ಕೇನೆ ನೋಡ್ರಿ ನಾನು 1.5 ಟೇಬಲ್ ಸ್ಪೂನ್ನಷ್ಟು ಜೀರಿಗೆಯನ್ನು ತೊಗೊಂಡಿದ್ದೇನೆ ರೀ. 1.5 ಮುಷ್ಟಿಯಷ್ಟು ಧನಿಯಾ ಕಾಳನ್ನು ತೊಗೊಂಡಿದ್ದೇನೆ ರೀ. ಇವಾಗ ಇದಕ್ಕೇನೆ ನಾವು ಹಾಕ್ಕೊಳ್ಳೋಣ ರೀ. ಇದನ್ನು ಸಹ ಮಧ್ಯಕ್ಕೇ ಹಾಕ್ಕೋಬೇಕ್ರಿ. ಅಂದರೆ ಫಸ್ಟಿಗೆ ಹಾಕಿದ್ರೂ ನಮ್ಮದು ರೋಸ್ಟು ತುಂಬ ಆಯಿತು ಅಂತಂದರೆ ಅದು ಟೇಸ್ಟು ಚೆನ್ನಾಗಿ ಕೊಡಲ್ಲ. ಹಾಗಾಗಿ ಈ ಥರ ಹಾಕೊಂಡಾಗ ಇವಾಗ ನೋಡಿರಿ ನಮ್ದು ಇದು ಈರುಳ್ಳಿ ಇಷ್ಟು ಫ್ರೈ ಆಗ್ತಾ ಇದ್ದಂಗೆ ಒಳ್ಳೆ ಪರಿಮಳ ಬರ್ತಾಯಿದೆ. ಮಸಾಲ ನಾವು ಫಸ್ಟಿಗೆ ಮಧ್ಯಕ್ಕೆ ಹಾಕಿದೆ ನೋಡಿರಿ, ಮಸಾಲ ಚೆನ್ನಾಗಿ ನಮಗೆ ಒಳ್ಳೆ ಫ್ಲೇವರು ಬರ್ತಾಯಿದೆ. ಇವಾಗ ಕಲರ್ ಕಂತೇಳಿ ನೋಡಿರಿ ನಾನಿಲ್ಲಿ ಒಂದು 9 ಬ್ಯಾಡಗಿ ಮೆಣಸಿನ್ಕಾಯನ್ನು ತೊಗೊಂಡಿದ್ದೇನೆ ರೀ. ಇವಾಗ ಇದಕ್ಕೇನೆ ಹಾಕೋತಾ ಇದ್ದೀನಿ ರೀ ಬ್ಯಾಡಗಿ ಮೆಣಸಿನ್ಕಾಯಿ. ಇದನ್ನು ಸಹ ಇದ್ರ ಜೊತೆಗೇ ನಾವು ಬಿಸಿ ಮಾಡ್ಕೋಬೇಕ್ರಿ. ಇವಾಗ ನೋಡ್ಬೋದು ರೀ, ಒಂದು 3 ಮೀಡಿಯಮ್ ಸೈಜಿಂದು ಟೊಮೆಟೊವನ್ನು ತೊಗೊಂಡಿದ್ದೇನೆ. ಇವಾಗ ಈ ಟೊಮೆಟೊವನ್ನು ಇದಕ್ಕೇನೆ ಹಾಕ್ಕೊಂಡು ಇದನ್ನು ಸ್ವಲ್ಪ ಹೊತ್ತು ನಾವು ಫ್ರೈ ಮಾಡ್ಕೋಬೇಕ್ರಿ. ಟೊಮೆಟೊದು ಕ್ರೀಮ್ ಥರ ನಮಗೆ ಸ್ಟ್ರಕ್ಚರ್ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಟೊಮೆಟೊ ಮೆತ್ತಗಾಗಬೇಕಂದ್ರೆ ಒಂದು ಸ್ವಲ್ಪನೇ ನಾನು ಒಂದು ಅರ್ಧ ಚಮಚದಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೇನೆ ರೀ. ಹಾಕ್ಕೊಂಡು ಇದನ್ನು ಇದ್ರೊಟ್ಟಿಗೆ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇವಾಗ ನೋಡ್ಬೋದು ಇಲ್ಲಿ ಅರ್ಧ ಕಾಯಿ ಹೋಳನ್ನು ನಾನು ಈ ಥರ ತುರಿದು ಇಟ್ಕೊಂಡಿದ್ದೇನೆ ರೀ. ಇದನ್ನು ಹಾಕೋತಾ ಇದ್ದೇನೆ. ಇವಾಗ ಈ ಕಾಯಿ ಹೋಳನ್ನು ಇದಕ್ಕೇನೆ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿದ್ರೆ ನಮ್ಮದು ಒಂದಿನ 2 ದಿನ ಇಟ್ಟರು ಬೇಗ ಹಾಳಾಗೋದಿಲ್ಲ, ಮತ್ತು ಟೇಸ್ಟ್ನು ಚೆನ್ನಾಗಿ ಕೊಡುತ್ತೆ. ಈ ಥರ ನಾವು ಫ್ರೈ ಮಾಡಿದ್ರೆ ನೋಡಿರಿ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ನಾವು ಕಾಯಿ ಹಾಯ್ಕೊಂಡು 1 ನಿಮಿಷಗಳ ಕಾಲ ಇದನ್ನು ಫ್ರೈ ಮಾಡಿದ್ರೆ ಸಾಕ್ರಿ. ಇವಾಗ ನಮಗೆ 1 ನಿಮಿಷ ಆಗಿದೆ, ಸ್ಟವ್ ಆಫ್ ಮಾಡ್ಕೊಂಡಿದ್ದೇನೆ. ಇದನ್ನು ಕೆಳಗಡೆ ಇಡಿಸ್ಕೊಳ್ಳೋಣ. ಇದು ಸ್ವಲ್ಪನೇ ನಮಗೆ ಆರಿದ್ಮೇಲೆ ನಾವು ಇದನ್ನು ಮಿಕ್ಸಿಗೆ ಹಾಕ್ಕೊಳ್ಳೋಣ. ಇವಾಗ ನೋಡ್ಬೋದು ರೀ ನಮ್ಮದು ಒಂದು 3 ನಿಮಿಷಗಳ ಕಾಲ ಆಗಿದೆ. ನೋಡ್ಬೋದು ನಮ್ಮದು ಸ್ವಲ್ಪನೇ ನಾನಿವಾಗ ಸ್ಲೋ ಫ್ಲೇಮ್ ಮಾಡಿದ್ದೀನಿ ರೀ. ನಾನು ಅವಾಗ ಒಂದು 3 ನಿಮಿಷಗಳ ಕಾಲ ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಟಿದ್ದೆ. ಇವಾಗ ಸ್ವಲ್ಪನೇ ಸ್ಲೋ ಫ್ಲೇಮ್ನಲ್ಲಿ ಇಟ್ಟು ಬೇಯಿಸ್ಕೊತಾ ಇದ್ದೀನಿ. ಈಗ ನಾವು ಮಸಾಲಗಳ ಇದನ್ನು ಬೇಕ್ರಿ, ನಾವು ಫ್ರೈ ಮಾಡಿ ಇಟ್ಕೊಂಡಿರುವಂಥ ಮಸಾಲ. ಇವಾಗ ನಾನು ಮಿಕ್ಸಿ ಜಾರ್ ತೊಗೊಂಡಿದ್ದೇನೆ ರೀ. ನಾನು ಇದನ್ನು ಇದಕ್ಕೇನೆ ಹಾಕ್ಕೋತಾ ಇದ್ದೀನಿ ನಾವು ಫ್ರೈ ಮಾಡಿರುವಂಥ ಮಸಾಲ.
ಇವಾಗ ನಾವು ಇದಕ್ಕೇ ಎಲ್ಲವನ್ನು ಹಾಕ್ಕೊಳ್ಳೋಣ ರೀ, ನಾವು ಇಟ್ಕೊಂಡಿರುವಂಥ ಮಸಾಲ. ಇವಾಗ ನೋಡ್ಬೋದು ರೀ, ನಾನು ಇದಕ್ಕೇ 1 ಟೇಬಲ್ ಸ್ಪೂನಷ್ಟು ಗಸಗಸೆಯನ್ನು ನೆನೆಸ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ ರೀ. ಇದಕ್ಕೂ ಟೇಸ್ಟ್ ಚೆನ್ನಾಗಿರುತ್ತೆ ಗಸಗಸೆಗೆ. ಇವಾಗ ಇದಕ್ಕೇ ನೋಡಿರಿ, ಸ್ವಲ್ಪನೇ ನಾನು ಇದು ಪಾತ್ರೆ ತೊಳೆದಿದ್ದು, ಅಂದರೆ ನಾವು ಫ್ರೈ ಮಾಡ್ಕೊಂಡಿರುವಂಥ ಪಾತ್ರೆಯನ್ನು ತೊಳೆದಿದ್ದು ನೀರನ್ನು ಹಾಕೋತಾ ಇದ್ದೇನೆ ರೀ. ಒಂದೆರಡು ಬಟ್ಲಷ್ಟು ನೀರನ್ನು ಹಾಕ್ಕೊಂಡಿದ್ದೇನೆ. ಇವಾಗ ಇದನ್ನು ನಾವು ಮಿಕ್ಸಿ ಮಾಡಬೇಕ್ರಿ, ನೈಸಾಗಿ ಮಿಕ್ಸಿ ಮಾಡ್ಕೋಬೇಕು. ಇವಾಗ ನೋಡೋಣ ರೀ, ನಮ್ಮದು ನೈಸಾಗಿ ನಾನು ಮಿಕ್ಸಿ ಮಾಡ್ಕೊಂಡಿದ್ದೇನೆ. ಇವಾಗ ನಮ್ಮದು ಮುಚ್ಚಳವನ್ನು ತೆಗೆದು ನೋಡೋಣ ರೀ. ನೋಡ್ಬೋದು ನಮ್ಮದು ನೀರು ಸ್ವಲ್ಪ ಕಡಿಮೆ ಆಗಿದೆ ರೀ. ಅಂದರೆ ನಮ್ಮ ಚಿಕನ್ ಚೆನ್ನಾಗಿ ಉಪ್ಪು ಹಿಡಿಬೇಕಂದ್ರೆ ನಾವು ಈ ಥರನೇ ಸ್ವಲ್ಪ ಇದು ಚಿಕನ್ ನೀರಲ್ಲೇ ಬೇಯಿಸಿದ್ರೆ ಚೆನ್ನಾಗಿರುತ್ತೆ ರೀ. ಇವಾಗ ನಾವು ಇದನ್ನು ಮಸಾಲವನ್ನು ಹಾಕ್ಕೊಂಡಿದ್ದೇನೆ. ಇವಾಗ ನೋಡಿರಿ, ಇದನ್ನು ಇದ್ರೊಟ್ಟಿಗೆ ನಮ್ಮದು ತಳ ಏನು ಹಿಡಿದಿಲ್ಲ, ಸ್ವಲ್ಪ ನಾನು ಫ್ಲೇಮು ಸ್ಲೋನೇ ಇಟ್ಟಿದ್ದೆ. ನೋಡ್ಬೋದು ರೀ, ತುಂಬ ಕಲರ್ಫುಲ್ಲಾಗಿ ಚೆನ್ನಾಗಿ ಬಂದಿದೆ. ಇವಾಗ ನೋಡ್ಬೋದು ರೀ, ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಲಿಲ್ಲ ಯಾವುದಕ್ಕೂ. ಇವಾಗ ನೋಡ್ಬೋದು ನಾನು ಇಷ್ಟು ಶುಂಠಿ ಬೆಳ್ಳುಳ್ಳಿಯನ್ನು ತೊಗೊಂಡಿದ್ದೇನೆ. ಅಂದರೆ ಇದೊಂದು 4 ಗಡ್ಡೆ ಬೆಳ್ಳುಳ್ಳಿ ತೊಗೊಂಡಿನಿ. ಟೇಸ್ಟ್ ಚೆನ್ನಾಗಿ ಕೊಡ್ತದ್ರಿ ಹಿಂಗೆ ಈ ಥರ ಹಾಕಿದ್ರೆ. ಮತ್ತು ನೋಡ್ಬೋದು ಶುಂಠಿ ಸ್ವಲ್ಪ ಕಡಿಮೆನೇ ಇದೆ ರೀ, ಬೆಳ್ಳುಳ್ಳಿ ಜಾಸ್ತಿ ಇದೆ. ಇವಾಗ ನಾವು ಇದನ್ನು ಪೇಸ್ಟ್ ಮಾಡ್ಕೊಳ್ಳೋಣ. ಇವಾಗ ನಾನು ಮಿಕ್ಸಿ ಜಾರ್ ತೊಗೊಂಡಿನಿ. ಇದಕ್ಕೆ ನೋಡಿರಿ ನಾನು ಶುಂಠಿ ಹಾಕ್ತಾ ಇದ್ದೇನೆ. ಮತ್ತು ಇದಕ್ಕೇ ನೋಡಿರಿ ಬೆಳ್ಳುಳ್ಳಿಯನ್ನು, ಇಷ್ಟು ಬೆಳ್ಳುಳ್ಳಿಯನ್ನು ಹಾಕ್ತಾ ಇದ್ದೀನಿ. ಇವಾಗ ಇದು ನೈಸಾಗಿ ನಾವು ಪೇಸ್ಟ್ ಮಾಡ್ಕೊಳ್ಳೋಣ. ಇವಾಗ ನೋಡ್ಬೋದು ರೀ, ನಾನು ಮಿಕ್ಸಿ ಮಾಡ್ಕೊಂಬಂದಿದ್ದೇನೆ. ಇವಾಗ ಇದನ್ನು ಓಪನ್ ಮಾಡೋಣ ರೀ. ನೋಡ್ಬೋದು ನಮ್ಮದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೆಡಿ ಆಗಿದೆ. ಇವಾಗ ನೋಡ್ಬೋದು ರೀ, ನಾನು ನಮ್ಮದು ಇದು ಬೆಂದಿದೆ. ಈ ಟೈಮ್ನಲ್ಲಿ ಈ ಥರ ಹಾಕೊಂಡು ನೋಡ್ರಿ, ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಕೊಡುತ್ತೆ. ಇವಾಗ ನಾನು ನೀರೇನು ಜಾಸ್ತಿ ಮಿಕ್ಸ್ ಮಾಡಿಲ್ಲ. ನಾನು ಮಸಾಲ ಏನು ರುಬ್ಬಿದ್ದೆ ನೋಡಿರಿ, ಅದೇ ಒಂದು ಮಸಾಲದಲ್ಲೇ ಇದನ್ನು ನಾನು ಮಿಕ್ಸ್ ಮಾಡ್ತಾ ಇದ್ದೇನೆ. ಇದನ್ನು ಮಿಕ್ಸ್ ಮಾಡಿ ಒಂದೆರಡು ನಿಮಿಷಗಳ ಕಾಲ ಬೇಯಿಸ್ಬೇಕ್ರಿ. ಈ ಥರನೇ ನಾವು ಮುಚ್ಚಳವನ್ನು ಮುಚ್ಚಿ 2 ನಿಮಿಷ ಬೇಯಿಸೋಣ. ಇವಾಗ ನೋಡೋಣ, 2 ನಿಮಿಷ ಆಗಿದೆ ರೀ. ಒಳ್ಳೆ ಪರಿಮಳ ಬರ್ತಾ ಇದೆ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ಮೇಲೆ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ ರೀ. ನೋಡ್ಬೋದು ಚೆನ್ನಾಗಿ ನಮ್ಮದು ಚಿಕನ್ನು ಈಗ ಚೆನ್ನಾಗಿ ಬೆಂದಿದೆ ರೀ. ಇವಾಗ ಇದು ಚೆನ್ನಾಗಿ ನಾವು ನೀರು ಹಾಕಿಲ್ಲ. ಇವಾಗ ನೋಡಿರಿ, ನಾನು ನೀರನ್ನು ಹಾಕ್ತಾಯಿದ್ದೀನಿ ಮಿಕ್ಸಿ ಜಾರನ್ನು ತೊಳೆದ್ಬಿಟ್ಟು. ಇವಾಗ ನೋಡ್ಬೋದು ರೀ, ನಾನು ಸ್ವಲ್ಪನೇ ನೀರನ್ನು ಹಾಕಿದ್ದೇನೆ. ಅಂದರೆ ನಮಗೆ ಸಾಂಬಾರು ಎಷ್ಟು ಬೇಕೋ ಅಷ್ಟು ಹಾಕೊಂಡಿದ್ದೇನೆ. ಸ್ವಲ್ಪ ಉಪ್ಪು ಕಡಿಮೆ ಇದೆ, ಉಪ್ಪನ್ನು ಸೇರಿಸ್ತಾ ಇದ್ದೇನೆ ರೀ. ಇದನ್ನು ನಾವು ಒಂದು 5 ನಿಮಿಷಗಳ ಕಾಲ ಚೆನ್ನಾಗಿ ಮುಚ್ಚಳವನ್ನು ಮುಚ್ಚಿ ಮೀಡಿಯಮ್ ಫ್ಲೇಮ್ನಲ್ಲಿ ಬೇಯಿಸೋಣ. ಇವಾಗ ನಮ್ಮದು ನೋಡೋಣ ರೀ, ಇವಾಗ ನಮ್ಮದು ಬೆಂದಿ. ಇವಾಗ ನಮ್ಮದು ಕೊನೆಯದಾಗಿ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೀನಿ ರೀ. ಇವಾಗ ನಮಗಿದು ಚಿಕನ್ ಸಾಂಬಾರು ರೆಡಿ ಆಗಿದೆ ರೀ. ನಾನು ಸ್ಟೌವನ್ನು ಆಫ್ ಮಾಡ್ತಾ ಇದ್ದೀನಿ ರೀ. ಇವಾಗ ಇದನ್ನು ಮುಚ್ಚಳ ಮುಚ್ಚಿ ಇಟ್ಕೊಳ್ಳೋಣ ರೀ. ನಾನು ಸ್ಟೌವನ್ನು ಆಫ್ ಮಾಡಿದ್ದೇನೆ.
ಇವಾಗ ನೋಡ್ಬೋದು ರೀ, ನಮ್ಮದು ತುಂಬ ಒಂದು ಒಳ್ಳೆ ಕಲರ್ಫುಲ್ಲಾಗಿ ಚಿಕನ್ನು ಸಾಂಬಾರು ರೆಡಿಯಾಗಿದೆ. ಇವಾಗ ನೋಡ್ಬೋದು ರೀ, ನಮ್ಮದು ಚಿಕನ್ದು ಸಾಂಬಾರು ರೆಡಿ ಆಗಿದೆ. ನೀವು ರೆಸ್ಟೋರೆಂಟ್ನಲ್ಲಿ ಯಾವ ಥರ ಮಾಡ್ತೀರೋ ಅದೇ ಥರನೇ ಮಾಡಿದ್ದೀನಿ. ಒಂದು ಸತಿ ನೀವು ಟ್ರೈ ಮಾಡಿ ಕಮೆಂಟ್ ಮಾಡಿ ಹೇಳ್ರಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.